ಪರಿವಾರ ದೂರ ಆಯಿತು. ಅಪ್ಪನೇ ನಿನ್ನನ್ನು ಬಿಟ್ಟು ಮಗಳನ್ನು ಅತ್ಯಾಪ್ತಳು ಅಂತ ಅಂಗೀಕರಿಸಿದವನು ಮಗಳು ಬೇಡ ಸಂಸಾರವೂ ಬೇಡ ಅಂತ ಕಾಡಿಗೆ ನಡೆದ. ಕಣ್ಣೀರೊರೆಸುವುದಕ್ಕೆ ಎರಡು ಕೈಗಳೂ ಇಲ್ಲದ ಸ್ಥಿತಿಯಲ್ಲಿ ದಟ್ಟ ದರಿದ್ರಳಾಗಿ ಸೋತೆಯಮ್ಮ, ಸೋತೆ. ಬದುಕಿನಲ್ಲಿ ಪೂರ್ಣವಾಗಿ ಸೋತು ಹೋದೆ.
ಅಮ್ಮ,
ಸಲ್ಲದಮ್ಮ. ತಿಳಿದವರೊಂದು ಮಾತು ಹೇಳಿದ್ರು ಗೊತ್ತ? ನತತ್ ಸತ್ಯಂ ಯತ್ ಛಲೇನಾಭ್ಯುಪೇತಂ. ಛಲದಿಂದ ಕೂಡಿದ್ದರ ಒಳಗೆ ಸತ್ಯ ಇರುವುದಿಲ್ಲ. ಸತ್ಯ ಅಂದ್ರೆ ದೈವರಮ್ಮ. ನಮ್ಮೊಳಗೆ ದೈವರು ನಮಗೆ ಒಲಿದು ಅನುಗ್ರಹಿಸದೇ ಇದ್ದರೆ ಬದುಕಲ್ಲಿ ಗೆಲ್ಲುವುದಕ್ಕಾಗುವುದಿಲ್ಲ. ಬದುಕಲ್ಲಿ ಗೆಲ್ಲಬೇಕು ಅಂತಾದರೆ ನಾವು ಮೊದಲು ದೇವರಿಗೆ ಸೋಲಬೇಕು. ದೇವರ ಗುಣಗಳನ್ನು ಅಲ್ಪ ಸ್ವಲ್ಪವಾಗಿ ಹೊಂದಿದವರಲ್ಲಿ ನಾವು ಸೋತು ಅವರನ್ನು ಒಡೆಗೊಳ್ಳಬೇಕು. ಯಾರೂ ಪರಿಪೂರ್ಣರಲ್ಲ ಈ ಲೋಕದಲ್ಲಿ. ಕುಂದುಕೊರತೆಗಳೆಲ್ಲದರಲ್ಲೂ ಉಂಟು. ನಮ್ಮವರಲ್ಲಿದ್ದ ಕುಂದುಕೊರತೆಯನ್ನು ಅವಗಣಿಸಿ ಅವರ ಗುಣವನ್ನು ನಾವು ಹೊಂದಬೇಕು ಅಂತ ಅವರನ್ನು ಸೇವಿಸಿದರೆ ದೇವರು ಪ್ರೀತನಾಗಿ ಅನುಗ್ರಹಿಸ್ತಾರಮ್ಮ. ಉನ್ನತದ ಸಾಧನೆಯಾಗುವುದು, ಹೆಣ್ಣು ಸಂಸಾರದ ಕಣ್ಣಾಗುವುದು. ದೇವರು ನಮ್ಮತ್ತ ಕರುಣಾರ್ದ್ರ ದೃಷ್ಟಿಯನ್ನು ಬೀರಿದ ಕಾಲದಲ್ಲಿ.
ಅಯ್ಯೋ ಅಯ್ಯೋ
ದೇವರ ಅನುಗ್ರಹ ಇಲ್ಲದಿದ್ದರೆ ಈ ಪತಿ ನಿನಗೆ ಸಿಕ್ಕುವುದಿಲ್ಲ. ದೇವರ ಅನುಗ್ರಹ ಇಲ್ಲದಿದ್ದರೆ ಈ ಸಖಿ ನಿನ್ನವಳಾಗುವುದಿಲ್ಲ. ದೇವರ ಅನುಗ್ರಹ ಇಲ್ಲದಿದ್ದರೆ ಈ ಪರಿವಾರ ನಿನ್ನದಾಗುವುದಿಲ್ಲ. ಶುಕ್ರ ನಿನಗೆ ಅಪ್ಪನಾಗುವುದಿಲ್ಲ. ದೇವರ ಅನುಗ್ರಹಕ್ಕೆ ಇನ್ನಾದ್ರೂ ಮನಸ್ಸು ಮಾಡ್ತಿ ಅಂತಾದ್ರೆ ಒಪ್ಪಿಕೋ ಅವರನ್ನು, ಸ್ವೀಕರಿಸವರನ್ನು, ಬಿಡು ಛಲವನ್ನು.
ಅಯ್ಯೋ ಅಯ್ಯೋ ಅಯ್ಯೋ.
ಹೋಗಮ್ಮ, ಹೋಗು.
ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತು, ನನ್ನನ್ನು ಕ್ಷಮಿಸಿ, ನನ್ನನ್ನು ಕ್ಷಮಿಸಿ.
ದೇವಯಾನ, ಪಶ್ಚಾತ್ತಾಪವೇ ಎಲ್ಲದಕ್ಕೂ ಪ್ರಾಯಶ್ಚಿತ್ತ ರಾಣಿ. ನೋಡು, ನಿನ್ನ ಮನಸ್ಸು ಹಗುರಾಗಬೇಕು ಅಂತಾದ್ರೆ ಆ ಶರ್ಮಿಷ್ಠೆಯನ್ನು ಮನಸ್ಸು ಹೋಗು, ಹಠ ಮಾಡಬೇಡ, ಹೋಗು. ಅವಳನ್ನು
ಶರ್ಮಿಷ್ಠ, ಶರ್ಮಿಷ್ಠ, ನನ್ನನ್ನು ಸಾಯಿಸೆ, ನನ್ನನ್ನು ಸಾಯಿಸಿ ಬಿಡು, ನನ್ನನ್ನು ಸಾಯಿಸಿ ಬಿಡು. ನನ್ನ ತಪ್ಪಾಯ್ತು, ತಪ್ಪಾಯ್ತು ನನ್ನದು.
ನೀ ಅಳಬಾರ್ದು, ಅಳಬೇಡವೆ, ಅಳಬೇಡ.
ಕಂದ, ನಾ ಪಾಪಿ ಮಗನೇ, ನಾ ಪಾಪಿ, ನಾನು ನಾನು ಪಾಪಿ ನಾನು. ಅಯ್ಯೋ ಅಣ್ಣ, ನನ್ನನ್ನು ಕ್ಷಮಿಸ್ತೀಯ? ಕ್ಷಮಿಸ್ತೀಯ? ತಪ್ಪಾಯ್ತಣ್ಣ, ತಪ್ಪಾಯ್ತು.
ಹೇಳು. ಹನಲುದರದ ಉರಿ ಸಹಿಸಿ ಶುಕ್ರಾಚಾರ್ಯರು ಸಿದ್ಧಿ ಪಡೆದರು. ಸಂಸಾರದ ಉದರದ ಉರಿಯನ್ನು ಸಹಿಸಿ ಈಗ ನೀನು ಸಿದ್ಧಿಯನ್ನು ಹೊಂದಿ ಶುಕ್ರನಂದನೆಯ ಹೋಗಮ್ಮ, ಹೋಗು.
ಕೆನ್ನೆ ಕೆನ್ನಾಗು ನಿನಗಿದೋ ವಂದನೆ, ಹುಣ್ಣಿಮೆ ಬೆಳಕಾಗು ಶುಕ್ರನ ನಂದನೆ ಪುಣ್ಯವ ಗಳಿಸು ಕನ್ಯೆಯ ಯಾತನೆ ನಿರ್ಮಲ ಸಿರಿಯಾಗಿ ಪುಣ್ಯವ ಗಳಿಸು ಬದುಕಿನ ನವರಸ ಶುಕ್ರನಂದನೆ ಶುಕ್ರ ನಂದನೆ. ಮಂಗಳು ಜಯ ಮಂಗಳು ಶುಭ ಮಂಗಳು ಮಂಗಳು.